ಕಾರವಾರದ ಸದಾಶಿವಗಡ ತಿರುವಿನ ರಸ್ತೆಯಲ್ಲಿ ಈ ಮೊದಲೇ ಇದ್ದ ಕೇಸರಿ ಬಾವುಟವನ್ನ ಗ್ರಾಮ ಪಂಚಾಯತ್ನವರು ಕಿತ್ತು ಹಾಕಿದ್ದಕ್ಕಾಗಿ ಸ್ಥಳೀಯ ಹಿಂದೂ ಸಂಘಟನೆಯವರು ಆಕ್ರೋಶವನ್ನ ವ್ಯಕ್ತಪಡಿಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮತ್ತು ಪಿಡಿಒರನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಕದ್ರಾ ಮಾರ್ಗಕ್ಕೆ ಸಾಗುವಾಗ ಸದಾಶಿವಗಡದ ತಿರುವಿನಲ್ಲಿ ಈ ಮೊದಲೇ ಕೇಸರಿ ಬಾವುಟವನ್ನ ಹಾರಿಸಲಾಗಿತ್ತು. ಉದ್ದದ ಕಂಬ ನಿರ್ಮಿಸಿ ಹಿಂದೂ ಸಂಘಟನೆಯವರು ಅಲ್ಲಿ ಕೇಸರಿ ಬಾವುಟವನ್ನ ಹಾರಿಸಿದ್ರು. ಆದರೆ ಇದೀಗ ಇದೇ ರಸ್ತೆಯನ್ನ ದ್ವಿಪಥ ಮಾಡಲಾಗಿದ್ದು, ಆಧುನಿಕವಾಗಿ ಸೋಲಾರ್ ದೀಪಗಳನ್ನ ಅಳವಡಿಸಿ ಅಂದಗೊಳಿಸಲಾಗುತ್ತಿದೆ. ಲೋಕೋಪಯೋಗಿ ಇಲಾಖೆಯ ವತಿಯಿಂದ ಈ ರಸ್ತೆ ಅಗಲೀಕರಣ ಮತ್ತು ಬೀದಿ ದೀಪ ಅಳವಡಿಸುವ ಕಾಮಗಾರಿ ನಡೆಯುತ್ತಿದೆ. ಈ ನಡುವೆ ಕಾಮಗಾರಿಗಾಗಿ ಕೇಸರಿ ಬಾವುಟವಿದ್ದ ಕಂಬವನ್ನ ತೆರವು ಮಾಡಲಾಗಿದೆ. ಇದನ್ನ ಪುನಃ ಅದೇ ಸ್ಥಳದಲ್ಲಿ ಇರಿಸದೆ ನಿರ್ಲಕ್ಷಿಸಿದ್ದರಿಂದ ಸ್ಥಳೀಯರು ಗ್ರಾಮ ಪಂಚಾಯತ್ ವಿರುದ್ಧ ಅಸಮಾಧಾನಗೊಂಡಿದ್ರು. ಈ ಬಗ್ಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮತ್ತು ಪಿಡಿಒ ಬಳಿ ಹೇಳಿದ್ರೂ ಅವರಿಂದ ಸ್ಪಂದನೆ ಸಿಗದೆ ಕಂಬ ತೆರವು ಮಾಡುವ ಬಗ್ಗೆ ಸೂಚನೆ ನೀಡಿದ್ರು ಎನ್ನಲಾಗಿದೆ. ಇದರಿಂದ ಆಕ್ರೋಶಿತರಾದ ಹಿಂದೂ ಸಂಘಟನೆಯವರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮತ್ತು ಪಿಡಿಒ ವಿರುದ್ಧ ಆಕ್ರೋಶಿತರಾದ್ರಲ್ಲದೆ ಪ್ರತಿಭಟನೆಗೆ ಮುಂದಾದ್ರು. ಕೊನೆಗೆ ಅದೇ ಸ್ಥಳದಲ್ಲಿ ಕೇಸರಿ ಬಾವುಟವಿದ್ದ ಕಂಬ ನೆಟ್ಟು ಬಾವುಟವನ್ನ ಹಾರಿಸಲಾಗಿದೆ. ಆದರೆ ಈ ವಿಷಯದಲ್ಲಿ ಅಧ್ಯಕ್ಷೆ ಮತ್ತು ಪಿಡಿಒ ನಿಲುವಿಗೆ ಹಿಂದೂ ಸಂಘಟನೆಯವರು ಆಕ್ರೋಶಿತರಾಗಿದ್ದು, ಸೋಮವಾರ ಸಂಜೆ ಈ ಸಂಬಂಧ ಸಭೆ ಸೇರಲು ನಿರ್ಣಯಿಸಿದ್ದಾರೆಂದು ತಿಳಿದುಬಂದಿದೆ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, Golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.